ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ ಎರಡು ಸಾವಿರ ಇಪ್ಪತ್ತೈದರ ಆಗಸ್ಟ್ ತಿಂಗಳಿನ ಮೊದಲಾರ್ಧದಲ್ಲಿ, ಅಂದರೆ ಆಗಸ್ಟ್ ತಿಂಗಳಿನ ಒಂದನೇ ತಾರೀಕಿನಿಂದ ಹಿಡಿದು ಆಗಸ್ಟ್ ತಿಂಗಳಿನ ಹದಿನೈದನೇ ತಾರೀಕಿನವರೆಗಿನ ಸಮಯದಲ್ಲಿ ಸೂರ್ಯದೇವನ ಮಹಾಗೋಚರದ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದರ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ವೈದಿಕ ಜ್ಯೋತಿಷ್ಯದಲ್ಲಿ ಸೂರ್ಯದೇವನಿಗ ಗ್ರಹಗಳ ರಾಜನೆಂದು ಕರೆಯಲಾಗಿದೆ. ಅಲ್ಲದೆ ಸೂರ್ಯದೇವನನ್ನು ಮಾನಸಮಾನ, ಆತ್ಮ, ನೇತೃತ್ವದ ಗುಣ ಮತ್ತು ಪ್ರಬಲ ಇಚ್ಛಾಶಕ್ತಿಯ ಕಾರಕನೆಂದು ಸಹ ಕರೆಯಲಾಗಿದೆ. ಹೀಗಿರಬೇಕಾದರೆ ಸೂರ್ಯದೇವನು ಜುಲೈ ತಿಂಗಳಿನ ಹದಿನಾರನೇ ತಾರೀಕಿನ ದಿನದಂದೇ ಚಂದ್ರದೇವನ ರಾಶಿಯಾಗಿರುವ ಕರ್ಕ ರಾಶಿಗೆ ಪರಿವರ್ತನೆ ಹೊಂದಿರುವನು. ಇಲ್ಲಿ ಪ್ರಸ್ತುತ ಸೂರ್ಯದೇವನು ಬಹುತೇಕ ಆಗಸ್ಟ್ ತಿಂಗಳಿನ ಹದಿನಾರನೇ ತಾರೀಕಿನ ರಾತ್ರಿಯವರೆಗೂ ವಿರಾಜಮಾನನಾಗಿರಲಿದ್ದಾನೆ. ವಿಶೇಷವೆಂದರೆ ಕರ್ಕ ರಾಶಿಯಲ್ಲಿ ಸೂರ್ಯದೇವನು ಬಹುತೇಕ ಸದೃಢ ಸ್ಥಿತಿಯಲ್ಲಿ ಕಂಡು ಬರಲಿದ್ದಾನೆ. ಕಾರಣ, ಕರ್ಕ ರಾಶಿಯೂ ಚಂದ್ರನ ರಾಶಿಯಾಗಿದ್ದು ಇಲ್ಲಿ ಸಂದರ್ಭಗಳಿಗೆ ಅನುಸಾರವಾಗಿ ಸೂರ್ಯನೊಂದಿಗೆ ಚಂದ್ರದೇವನು ಮಿತ್ರತ್ವ ಭಾವವನ್ನು ಹೊಂದಿದ್ದಾನೆ. ಇದರ ಜತೆಗೆ ಇಲ್ಲಿ ಸೂರ್ಯದೇವನು ಕೆಲಕಡೆಗಳಲ್ಲಿ ಇತರೆ ಗ್ರಹಗಳೊಂದಿಗೆ ಯುತಿಯನ್ನು ಹೊಂದುವುದು ಅಥವಾ ದೃಷ್ಟಿ ಸಂಬಂಧವನ್ನು ಹೊಂದುವುದು ಸಹ ಮಾಡಲಿದ್ದಾನೆ. ಇದರ ಪ್ರಭಾವಗಳು ಸಹ ಪ್ರತ್ಯೇಕವಾಗಿ ಕಂಡುಬರಲಿವೆ. ಹಾಗೆ ಇಲ್ಲಿ ಮಿತ್ರನ ರಾಶಿಯಲ್ಲಿ ಸೂರ್ಯನ ಗೋಚರ ಪ್ರತ್ಯೇಕ ಜಾತಕದವರಿಗೂ ವಿಶೇಷ ಫಲಗಳನ್ನೇ ಪ್ರದಾನ ಮಾಡಬಹುದಾಗಿದೆ. ಆದಾಗ್ಯೂ ಇಲ್ಲಿ ಯಾವ ರಾಶಿಯವರ ಯಾವ ಭಾವದಲ್ಲಿ ಸೂರ್ಯದೇವನು ಗೋಚರಿಸುತ್ತಲಿದ್ದಾನೆ ಅನ್ನೋದು ಸಹ ಹೆಚ್ಚು ಪ್ರಾಮುಖ್ಯತೆಯನ್ನ ಹೊಂದಿರಲಿದೆ. ಹಾಗಾದರೆ ಬನ್ನಿ, ಇಲ್ಲಿ ಮುಂದಿನ ಹದಿನೈದು ದಿನಗಳ ಅವಧಿಗೆ ಸೂರ್ಯದೇವನು ತನ್ನ ಮಿತ್ರನ ರಾಶಿಯಲ್ಲಿ ಗೋಚರಿಸುವ ಮೂಲಕ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರಿಗೆ ಇಲ್ಲಿ ಕರುಣಿಸಲಿರುವ ಫಲಗಳ್ಯಾವು ಅನ್ನೋದೆಲ್ಲವನ್ನ ವಿಸ್ತಾರವಾಗಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಸೂರ್ಯದೇವನು ತೃತೀಯ ಭಾವದ ಸ್ವಾಮಿ ಗ್ರಹನಾಗಿದ್ದು ಪ್ರಸ್ತುತ ಕರ್ಕ ರಾಶಿಯ ಮೂಲಕ ನಿಮ್ಮ ಧನ ಭಾವದಲ್ಲಿ ಗೋಚರಿಸಲಿದ್ದಾನೆ. ಹೀಗಾಗಿ ಇಲ್ಲಿ ಧನ ಭಾವದ ಸೂರ್ಯದೇವನು ನಿಮ್ಮ ಪಾಲಿಗೆ ಮಹೋನ್ನತ ಫಲಗಳನ್ನ ಖಂಡಿತ ಕರುಣಿಸಲಿದ್ದಾನೆ. ಮೇಲಾಗಿ ಇಲ್ಲಿ ತನ್ನ ಮಿತ್ರನ ರಾಶಿಯಲ್ಲಿ ವಿರಾಜಮಾನನಾಗಿರುವ ಸೂರ್ಯದೇವನು ಅನೇಕ ವಿಷಯಗಳಲ್ಲಿ ಅಧಿಕ ಲಾಭದ ಸ್ಥಿತಿಯನ್ನ ನಿರ್ಮಿಸಲಿದ್ದಾನೆ. ಜತೆ ಜತೆಗೆ ಇಲ್ಲಿ ಸೂರ್ಯದೇವನ ಗೋಚರದ ವೇಳೆಯಲ್ಲಿ ನಿಮ್ಮ ವ್ಯಕ್ತಿತ್ವದಲ್ಲೊಂದು ಪ್ರಖರತೆ ಕಂಡುಬರಲಿದೆ. ನೀವು ಎಲ್ಲವನ್ನ ಸುಲಭಕ್ಕೆ ನಿಭಾಯಿಸಬಲ್ಲ ಉತ್ತಮ ಆತ್ಮವಿಶ್ವಾಸವನ್ನು ಸಹ ಹೊಂದಿರುವಂತೆ ಕಂಡುಬರಲಿದ್ದೀರಿ. ಸೂರ್ಯದೇವನು ಇಲ್ಲಿ ನಿಮ್ಮ ಆತ್ಮಾಭಿಮಾನವನ್ನು ಸಹ ವೃದ್ಧಿಸಲಿದ್ದು, ಇಲ್ಲಿ ನೀವು ಖಂಡಿತ ಎಲ್ಲರ ಮೆಚ್ಚುಗೆಗೆ ಮತ್ತು ಗೌರವಾದರಗಳಿಗೂ ಕಾರಣವಾಗಬಹುದಾಗಿದೆ. ಈ ವಿಶೇಷ ಅವಧಿಯಲ್ಲಿ ನೀವು ಎಲ್ಲರನ್ನೂ ಒಟ್ಟಿಗೆ ಕೊಂಡೊಯ್ಯುವ ಕಾರ್ಯವನ್ನ ಮಾಡಲಿದ್ದೀರಿ. ಎಲ್ಲರಿಗೂ ವಿಶ್ವಾಸಕ್ಕೆ ತೆಗೆದುಕೊಳ್ಳಲಿದ್ದೀರಿ. ಅದರಲ್ಲೂ ಇಲ್ಲಿ ನೀವು ಬೇರೆಯವರ ತಪ್ಪುಗಳನ್ನು ಮನ್ನಿಸುವ ಮೂಲಕ ಅವರಿಗೆ ಆಪ್ತ ರೀತಿಯಲ್ಲಿ ತಿಳಿ ಹೇಳುವ ಕಾರ್ಯವನ್ನು ಸಹ ಮಾಡುವಂತೆ ಕಂಡುಬರಲಿದ್ದೀರಿ. ಇಲ್ಲಿ ನೀವು ಎದುರಿನವರ ತಪ್ಪುಗಳನ್ನು ಮನ್ನಿಸುವುದು ಮತ್ತು ಅವರಿಗೆ ಸರಿಯಾದ ಮಾರ್ಗದರ್ಶನ ನೀಡುವುದು ಮಾಡುತ್ತಿರಾದ್ದರಿಂದಾಗಿ ಇಲ್ಲಿ ನಿಮ್ಮನ್ನ ಎಲ್ಲರೂ ಹೆಚ್ಚು ಪ್ರೀತಿಯಿಂದ ಕಾಣಲಿದ್ದಾರೆ. ಬಹುತೇಕರು ಈ ಅವಧಿಯಲ್ಲಿ ನಿಮ್ಮಿಂದ ಸಲಹೆ ಸೂಚನೆ ಪಡೆದುಕೊಳ್ಳಲು ಕೂಡ ಬಯಸುವಂತೆ ಕಂಡುಬರಲಿದ್ದಾರೆ. ಇಲ್ಲಿ ನಿಮ್ಮಲ್ಲಿ ವಿಶೇಷ ವೇಗದ ಗತಿ ಇರಲಿದ್ದು, ಕೆಲಸ ಕಾರ್ಯಗಳಲ್ಲಿ ಪರಿಪೂರ್ಣ ರೀತಿಯಲ್ಲಿ ನೀವು ತೊಡಗಿಸಿಕೊಳ್ಳುವುದರ ಮೂಲಕ ಹೆಚ್ಚು ಸಮೃದ್ಧಿಯನ್ನ ನೀವು ಹೊಂದಲಿದ್ದೀರಿ.
ಇಲ್ಲಿ ನಿಮ್ಮ ವೇಗದ ಗತಿಯ ಜೊತೆಗೆ ವಿಶೇಷ ಚತುರತೆಯ ಗುಣಸ್ವಭಾವವೂ ಕೂಡ ವಿಕಸಿತಗೊಳ್ಳಲಿದೆ. ಕ್ಲಿಷ್ಟಕರ ಕಾರ್ಯಗಳು ಸಹ ಈ ವಿಶೇಷ ಅವಧಿಯಲ್ಲಿ ಸುಲಭಕ್ಕೆ ಸಂಪನ್ನಗೊಳ್ಳಲಿವೆ. ಅಲ್ಲದೆ ಇಲ್ಲಿ ನಿಮ್ಮಲ್ಲಿರುವ ಪ್ರಖರತೆಯ ಸ್ವಭಾವದಿಂದಾಗಿ ಅನೇಕರು ನಿಮ್ಮ ಸುತ್ತಮುತ್ತಲೇ ಇರಲು ಬಯಸಲಿದ್ದಾರೆ. ಅಂದರೆ ಅವರು ಕೂಡ ನಿಮ್ಮ ವಿಶೇಷ ವ್ಯಕ್ತಿತ್ವದಿಂದಾಗಿ ಪ್ರಭಾವಿತಗೊಳ್ಳಿದ್ದಾರೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ಯಾವ ಸಮಸ್ಯೆಗಳಿಗೂ ಒಳಗಾಗದೆ ಈ ಹಿಂದಿನ ದಿನಗಳಂದು ಉಂಟಾಗಿದ್ದ ಸಮಸ್ಯೆಗಳನ್ನು ಪರಿಹರಿಸುತ್ತಲೇ ಮುಂದೆ ಸಾಗಲಿದ್ದೀರಿ. ಹೀಗಾಗಿ ಈ ವಿಶೇಷ ಸಮಯ ಭವಿಷ್ಯದ ದೃಷ್ಟಿಯಿಂದಲೂ ಅತ್ಯುಪಯುಕ್ತವಾಗಿ ಸಾಬೀತಾಗಲಿದೆ. ಇಲ್ಲಿ ನಿಮ್ಮ ವ್ಯಕ್ತಿತ್ವದಲ್ಲಿ ಉಂಟಾಗಲಿರುವ ಈ ಬದಲಾವಣೆಯು ನಿಮ್ಮ ವ್ಯಾಪಾರ, ವಹಿವಾಟು ಹಾಗೆ ನೌಕರಿಯ ಕ್ಷೇತ್ರದಲ್ಲಿ ಹೆಚ್ಚು ಫಲಪ್ರದವಾಗಿರಲಿದೆ. ಇಲ್ಲಿ ನೀವು ಎಲ್ಲವನ್ನೂ ಅಚ್ಚುಕಟ್ಟಾಗಿ ನಿಭಾಯಿಸಬಲ್ಲವರಾಗಿ ಕಂಡುಬರಲಿದ್ದೀರಿ. ವಿಶೇಷವಾಗಿ ಇಲ್ಲಿ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ನೀವು ನಿಮ್ಮ ಗ್ರಾಹಕರನ್ನು ಆಕರ್ಷಿಸುವುದರೊಂದಿಗೆ ಇತರೆ ಯೋಜನೆಗಳಲ್ಲಿಯೂ ಉತ್ತಮ ಫಲಿತಾಂಶಗಳನ್ನು ಹೊಂದಲಿದ್ದೀರಿ. ಇಲ್ಲಿ ನಿಮ್ಮ ವಿಶೇಷ ವ್ಯಕ್ತಿತ್ವದಿಂದಾಗಿ ಹೊಸ ಹೊಸ ಯೋಜನೆಗಳು ಕೂಡ ನಿಮಗೆ ಲಭಿಸಬಹುದಾಗಿವೆ. ವಿಶೇಷವಾಗಿ ಇಲ್ಲಿ ಸರ್ಕಾರಕ್ಕೆ ಸಂಬಂಧಿ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಅತೀವ ಲಾಭದ ಫಲಗಳು ಲಭಿಸಲಿವೆ. ಒಂದೊಮ್ಮೆ ಇಲ್ಲಿ ನೀವು ಸರ್ಕಾರದೊಂದಿಗೆ ವ್ಯವಹಾರಿಕ ಸಂಬಂಧ ಹೊಂದಿದವರಾಗಿದ್ದರೆ ಈ ಅವಧಿಯಲ್ಲಿ ನಿಮಗೆ ಕೆಲ ಟೆಂಡರ್ಗಳು ಜೀವಮಾನದ ಲಾಭವನ್ನು ಸಹ ಕರುಣಿಸಬಹುದಾಗಿವೆ. ಒಟ್ಟಾರೆಯಾಗಿ ಇಲ್ಲಿ ಸೂರ್ಯದೇವನ ಮಹಾಗೋಚರವು ನಿಮ್ಮ ಪಾಲಿಗೆ ಬಹುತೇಕ ಶುಭಕರವಾಗಿರಲಿದೆಯಾದರೂ ಇಲ್ಲಿ ಕೆಲ ಕಡೆಗಳಲ್ಲಿ ಮಾತ್ರ ನೀವು ಕೊಂಚ ಜಾಗ್ರತೆಯನ್ನು ಹೊಂದಿರಬೇಕು. ವೀಕ್ಷಕರೇ, ಜಗತ್ತಿಗೆ ಊರ್ಜೆಯನ್ನು ಕರುಣಿಸುವ ಸೂರ್ಯದೇವನ ಮಹಾಗೋಚರವು ಇಲ್ಲಿ ಆಗಸ್ಟ್ ತಿಂಗಳಿನ ಮೊದಲಾರ್ಧದಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೇ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.